ನಮಸ್ಕಾರ. ಆ, ನಾವು ಚಿದಾನಂದ ಕುಂದನ್ ಅವ್ರು ಅಂತ ಹೇಳಿ ಕಲ್ಲೋಳಿ ಹಳ್ಳಿಯಿಂದ ಮಾತಾಡ್ತಿರೋದು, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ. ಸೊ Kisan hi-tech nursery ಅಂತ ನಮ್ಮದೊಂದು ನರ್ಸರಿ ಮಾಡಿದ್ದೀವಿ. ಇಲ್ಲಿ ಎಲ್ಲ ನಮ್ಮದು ಚಿಲ್ಲಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಚೆಂಡು, ಆನಂತರ ವಾಟರ್ ಮೆಲನ್ನು, ಪಪ್ಪಾಯ, ಸೊ ಇವನ್ನೆಲ್ಲನೂ ಕೂಡ ಮಾಡ್ತೀವಿ. ಸೊ ಆಲ್ಮೋಸ್ಟ್ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಹೇಳಿದ್ರು ಕೂಡ ಚೆನ್ನಾಗಿ ಕ್ವಾಂಟಿಟಿ ಇತ್ತು ಅಂದ್ರೆ ಡೆಲಿವರಿ ಕೊಡೋ ಸಿಸ್ಟಮ್ ನಮ್ಮಲ್ಲಿ ಅದ. ಸೊ ಕ್ವಾಲಿಟಿ ವೈಸ್ ಬಂದಾಗಲೂ ಕೂಡ ನಮ್ದು ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ಲಿಕ್ಕೆ ನಮ್ಮಿಂದ ಪ್ರಯತ್ನಗಳನ್ನ ಮಾಡ್ತಿದ್ದೀವಿ. ಇದು ನಮ್ಮಲ್ಲಿ ಕಲ್ಲಂಗಡಿ ಸಸಿ ಕ್ವಾಲಿಟಿ ಇದು. ಇನ್ನೊಂದು ಎರಡು ಮೂರು ದಿನ ಟೈಮ್ ತೊಗೊಂಡು ಹೋಗುತ್ತೆ. ಸೊ ಇವಾಗ ಇದು ರೆಡಿ ಇರುವಂಥ ಒಂದು ಸಸಿ ಇದು. ಸೊ ರೂಟ್ಸ್ ವಿಚಾರ ಮಾಡಿದ್ರೆ, ಸ್ಟೆಮ್ ವಿಚಾರ ಮಾಡಿದ್ರೆ ಚೆನ್ನಾಗಿ ಬಂದಿರುತ್ತೆ. ಸೊ ಇನ್ನೊಂದು ಎರಡು ಮೂರು ದಿನ ಟೈಮ್ ಇದೆ ಇದಕ್ಕೆ, ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಈ ಥರ ನಾವು ಎಲ್ಲ ಒಳ್ಳೆ ಕಂಪನಿಗಳ ಒಂದು ಸೀಡ್ಲಿಂಗ್ಸನ್ನು ನಾವು ಸೀಡ್ಸನ್ನು ಸೆಲೆಕ್ಟ್ ಮಾಡಿರ್ತೀವಿ. ಬೇಸಿಕಲಿ ನಾವು ಯಾವುದೇ ಬೀಜ ಹಾಕೋಕ್ಕಿಂತಲೂ ಮುಂಚೆ ಹಾಕಿರುವಂಥ ಪ್ಲಾಟ್ ಹೋಗಿ ನೋಡಿಕೊಂಡು ಚೆನ್ನಾಗಿ ಬರ್ತದೆ, ಇದರಿಂದ ರೈತರಿಗೆ ಒಳ್ಳೇದಾಗ್ತದೆ ಅಂತ ಅನಿಸಿದ್ರೆ ಮಾತ್ರ ನಾವು ಬೀಜ ಹಾಕ್ತಿರ್ತೀವಿ. ಅದರಲ್ಲಿ ನಾವು ಬೇರೆ ಬೇರೆ ಎಲ್ಲ ಕಂಪ್ನಿದು ಹಾಕ್ತಿರ್ತೀವಿ, ಹಾಗೆಯೇ ಆರ್ಡೋರ್ ಕಂಪ್ನಿದು ಕೂಡ ಮಾಡ್ತೀವಿ. ಆರ್ಡೋರ್ ಕಂಪ್ನಿಯಲ್ಲಿ ಡ್ರೀಮ್ ಎಲ್ಲೋ ಚೆಂಡು ಚೆನ್ನಾಗಿ ಬರುತ್ತೆ, ಪ್ರೈಮ್ ಆರೆಂಜು, ಪ್ಲಸ್ ಅವ್ರದ್ದು watermelon ವಿರಾಟು ಮತ್ತು ವಿಜಯ್ watermelon ಚೆನ್ನಾಗಿ ಬರ್ತವೆ. ಅಂದ್ರೆ ಬ್ಲ್ಯಾಕ್ ನೈಂಟಿ ನೈನ್ ಚಿಲ್ಲಿ ಇದೆ. ಸೊ ಈ ಇವನ್ನೆಲ್ಲನೂ ಕೂಡ ಟ್ರಯಲ್ ಪ್ಲಾಟ್ಸ್ ನೋಡ್ಕೊಂಡು ರೈತರಿಗೆ ಕೊಟ್ಟು ಒಂದ್ಸರಿ ಪರ್ಫಾರ್ಮೆನ್ಸ್ ಒಪಿನಿಯನ್ ತೊಗೊಂಡು ಮಾಡಾಕತ್ತೀವಿ. ತುಂಬಾ ಚೆನ್ನಾಗಿ ಬರತ್ತವ. ರೈತರಿಗೆ ಇದ್ರ ಬೆನಿಫಿಟ್ ಸಿಗತ್ತದ. ಆಲ್ಮೋಸ್ಟ್ ಇದು ಇನ್ನೊಂದು ಒಂದು ವರ್ಷ ಎರಡು ವರ್ಷ ಇದು ಒಂದು ಚೆನ್ನಾಗಿ ಬ್ರ್ಯಾಂಡ್ ಆಗಿ ಬೆಳಿಬೋದು ಅಂತ ನಮಗೆ ಅನಿಸ್ತದ. ಸೊ ಹಿಂಗೇನೆ ಸೀಡ್ಲಿಂಗ್ಸ್ ಕ್ವಾಲಿಟಿ ವೈಸ್ ಬಂದಾಗ ನಮ್ಮಲ್ಲಿ ಕೆಲವು ಕೋಕೋಪಿಟ್ಟು ಮತ್ತೆ ಸ್ಪ್ರೇನಲ್ಲಿ ಕೆಲವು ಸ್ಪೆಷಲ್ ಪ್ರಾಡಕ್ಟ್ಗಳನ್ನ ಆ್ಯಡ್ ಮಾಡ್ತೀವಿ. ಆ, ಇಷ್ಟು ದೊಡ್ಡ ನರ್ಸರಿ ಇದು ಕೂಡ ಎಲ್ಲೇ ಒಂದು ಸಿಂಗಲ್ ಡ್ಯಾಂಪಿಂಗ್ ಆಫ್ ಬರಬಾರ್ದು ರೀತಿ ಒಳಗೆ ನಾವು ಸೀಡ್ಲಿಂಗ್ಸ್ ಅನ್ನು ಮೇಂಟೈನ್ ಮಾಡ್ತೀವಿ. ಸ್ಪೆಷಲಿ ವಿರಾಟ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಆ, ವಿರಾಟು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಸೊ ಲಾಂಗ್ ಟ್ರಾನ್ಸ್ಪೋರ್ಟೇಷನ್ಗೆ ಒಳ್ಳೆ ಒಂದು ಆ, ತಳಿ ಅಂತ ನಾವು ಹೇಳ್ಬೋದು. ಮತ್ತೆ ಕಾಯಿ ಸೆಟ್ಟಿಂಗ್ಸು ಮತ್ತು ಕೀಪಿಂಗ್ ಕ್ವಾಲಿಟಿ ಬಂದಾಗ ಯಾವುದು ಕಂಪ್ಯಾರಿಸನ್ ಮಾಡೋಕ್ಕಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಇವನ್ ಅದ್ರ ಲೀಪ್ ಸೈಜು ಮತ್ತು ಅದು ಒಂದು ಓವರಾಲ್ ಒಂದೇನು ಪ್ಲಾಟ್ ಪರ್ಫಾರ್ಮೆನ್ಸ್ ಇದೇನೋ ಭಾಳ ಚೆನ್ನಾಗಿದೆ. ಅದು ಆಲ್ಮೋಸ್ಟ್ ವಿರಾಟ್ ಜನವರಿಯಿಂದ ಮುಂದೆ ನಾವು ಪ್ಲಾಂಟೇಶನ್ ಮಾಡ್ಕೊಳ್ಳಿಕ್ಕೆ ಭಾಳ ಯೋಗ್ಯ ತಳಿ ಅಂತ ಹೇಳಿ ನಮಗೆ ಅನಿಸ್ತದೆ. ವಿರಾಟ್ ಹಾಕಿದವರು ಆಲ್ಮೋಸ್ಟ್ ರಿಪೀಟ್ ವಿರಾಟ್ ಕೇಳ್ತಿದ್ದಾರೆ. ಒಂದ್ಸಾರಿ ವಿರಾಟ್ ಆಲ್ಮೋಸ್ಟ್ ardour seeds ಏನು ಕೆಲವೊಂದು ಐದು ಪ್ರಾಡಕ್ಟ್ ಅದ ನಾವು ಸೆಲೆಕ್ಟ್ ಮಾಡಿರುವಂಥದ್ದು. ಅದು ಪ್ರೈಮ್ ಆರೆಂಜು, ಡ್ರೀಮ್ ಎಲ್ಲೋ, ವಿರಾಟ್ ಮತ್ತು ವಿಜಯ್, ಬ್ಲ್ಯಾಕ್ ನೈಂಟಿ ನೈನ್. ಇವು ಐದು ಪ್ರಾಡಕ್ಟ್ ಯಾರು ಹೋಗಿ farmer ಪ್ಲಾಂಟೇಶನ್ ಮಾಡಿದಾರೋ ಅವ್ರು ರಿಪೀಟ್ ಇನ್ನು ಅದೇ ಪ್ರಾಡಕ್ಟ್ ಬೇಕು ಅಂತ ಬರ್ತಿದ್ದಾರೆ. ಅಂದ್ರೆ ಇದ್ರ ಫೀಡ್ಬ್ಯಾಕ್ ನಮಗೆ ಹೇಳ್ತದ, ಮೋಸ್ಟ್ಲಿ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ, ಮಾರ್ಕೆಟಲ್ಲಿ ಕೂಡ ಹೊಲದಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದೆ. ಸೊ ಫ್ಯೂಚರಲ್ಲಿ ಖಂಡಿತವಾಗಿಯೂ ಇದು ಬೆಳೀತದೆ. ಇದು ರೈತರಿಗೆ ಇನ್ನೂ ಭಾಳ ಏನು ಅವಶ್ಯಕತೆ ಇರುವಂಥ ಒಂದು ಪ್ರಾಡಕ್ಟ್ ಅಂತ ನಮಗೆ ಅನಿಸ್ತದೆ.